ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ. ನಾನು ಎಂ ಕೆ ವಿಲ್ಸನ್. ಒಂದು ವೇಳೆ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲದಿದ್ರೂ ಅದ ಆಸ್ಪತ್ರೆಯನ್ನ ನೋಡಿಕೊಳ್ಳುವವರು ಯಾರಪ್ಪ ಅಂದ್ರೆ ನರ್ಸಿಂಗ್ ಸ್ಟಾಫ್ಸ್. ಆ ನರ್ಸಿಂಗ್ ಸ್ಟಾಫ್ಗಳಿಗೆ ಅವರಿಗೆ ಒಳ್ಳೆಯ ರೀತಿಯ ಶಿಕ್ಷಣ ನೀಡಿದ್ರೇನೆ ಮಾತ್ರ ಅವರು ಒಳ್ಳೆಯ ಚಿಕಿತ್ಸೆ ರೋಗಿಗಳಿಗೆ ಕೊಡಲು ಸಾಧ್ಯ. ಈ ನಮ್ಮ ಗಡಿ ಜಿಲ್ಲೆ ಬೀದರ್ನಲ್ಲಿ ಇದು ಒಂದು ಎಂಥದೋ ದಂಧೆನೇ ಮಾಡಿಕೊಂಡಿದ್ದಾರೆ ಅನ್ನುವ ಮಾತು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಸ್ವಾಮೀದಾಸ್ ಕೆಂಪೇನವರವರು ಇವತ್ತು ಹೇಳಿದ್ದಾರೆ. ಏನಪ್ಪ ಈ ವಿಷಯ ಅಂದ್ರೆ, ಒಂದಿಷ್ಟು ನರ್ಸಿಂಗ್ ಕಾಲೇಜ್ಗಳು ಹೊರರಾಜ್ಯದಿಂದ ಅಡ್ಮಿಷನ್ಸ್ಗಳನ್ನ ಮಧ್ಯವರ್ತಿಯ ಮುಖಾಂತರ ಪಡೆದುಕೊಂಡು ಅವರಿಗೆ ಶಿಕ್ಷಣವೂ ಇಲ್ಲ ಮತ್ತು ಪ್ರಾಕ್ಟಿಕಲ್ ಕ್ಲಾಸ್ ಇಲ್ಲ, ಯಾವುದೇ ತರಬೇತಿಯನ್ನ ನೀಡದೆ ವಾಮ ಮಾರ್ಗದಲ್ಲಿ ಅವರನ್ನು ದುಡ್ಡು ಪಡೆದು ಅವರಿಗೆ ಎಕ್ಸಾಮ್ನಲ್ಲಿ ಪಾಸ್ ಮಾಡುವಂಥದ್ದು ಇದೇನು ಹೊಸದಲ್ಲ. ಇದೇ ರೀತಿ ನಡೆಯಿತು. ಇದಕ್ಕೂ ಮುಂಚೆಯೂ ಸಹ ನಾವು ಇದರ ಕುರಿತು ಖಂಡನೆಯನ್ನ ವ್ಯಕ್ತಪಡಿಸಿದ್ದೇವೆ, ದೂರನ್ನ ನೀಡಿದ್ದೇವೆ. ಯಾಕೋ ಇದರ ಕುರಿತು ಜಿಲ್ಲಾಡಳಿತ ಮೌನವಾಗಿದೆ ಎನ್ನುವ ಮಾತುಗಳನ್ನ ಹೇಳಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿರುವಂತಹ ಒಂದಿಷ್ಟು ಕಾಲೇಜ್ಗಳು ಈ ಪ್ರವೃತ್ತಿ ಮಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಯಾವೆಲ್ಲ ಮಕ್ಕಳು ಪ್ರತಿನಿತ್ಯ ವಿದ್ಯಾಭ್ಯಾಸ ಮಾಡ್ತಾರೋ, ನರ್ಸಿಂಗ್ ಸ್ಟೂಡೆಂಟ್ಗಳು ಕ್ಲಾಸ್ಗಳು ಅಟೆಂಡ್ ಮಾಡ್ತಾರೋ, ಪ್ರಾಕ್ಟಿಕಲ್ ಕ್ಲಾಸ್ ಅಟೆಂಡ್ ಮಾಡ್ತಾರೋ ಅಂಥವರಿಗೆ ಮಾತ್ರ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಇಶ್ಯೂ ಮಾಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ಪತ್ರವನ್ನ ನೀಡಿದ್ದಾರೆ. ಇದರ ಕುರಿತು ಏನೆಲ್ಲ ಹೇಳಿದ್ದಾರೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ಅನ್ನೋದು ನೋಡೋಣ ಬನ್ನಿ.
ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಸುಮಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಾವು ಸಂಬಂಧಪಟ್ಟ ಸಚಿವರಿಗೆ ಮತ್ತು ನರ್ಸಿಂಗ್ ಬೋರ್ಡ್ ಏನು ಡಿಪಾರ್ಟ್ಮೆಂಟ್ ಇದೆ ಅವರಿಗೆಲ್ಲ ನಾವು ಪತ್ರ ಕಳಿಸಿವಿ. ಹೋದ ವರ್ಷ ಹಿಡಿದು ನಾವು ರೆಗ್ಯುಲರ್ ಆಗಿ ಈ ಒಂದು ಹೋರಾಟಕ್ಕೆ ನಾವು ಚಾಲನೆ ಕೊಟ್ಟಿವಿ. ಈ ಹೋರಾಟದ ಮುಖ್ಯ ಉದ್ದೇಶ ಏನದಂದ್ರೆ, ಇವತ್ತು ಬೀದರ್ ಜಿಲ್ಲೆನಲ್ಲಿರ್ತಕ್ಕಂಥ ಬಹುತೇಕ ನರ್ಸಿಂಗ್ ಕಾಲೇಜುಗಳು ಏನು ಸಂಸ್ಥೆ ಅಡಿಯಲ್ಲಿ ಏನು ಕಾಲೇಜುಗಳು ಮಾಡ್ತಾ ಇದ್ದಾರೆ, ಅಲ್ಲಿ ನಮ್ಮ ಕೇರಳ ಕೇರಳ ರಾಜ್ಯ ಮತ್ತು ಮಹಾರಾಷ್ಟ್ರ, ತೆಲಂಗಾಣ, ರಾಜಸ್ಥಾನ್, ಒರಿಸ್ಸಾ, ಆಸಾಂ, ಬಿಹಾರ್ ಇಂತಕ್ಕಂಥ ಇಂಥ ರಾಜ್ಯಗಳಿಂದ ವಿದ್ಯಾರ್ಥಿಗಳು ತಗೊಂಡ್ ಬರ್ತಾರೆ ಸಂಸ್ಥೆದವರು. ಈ ಸಂಸ್ಥೆ ಮಧ್ಯೆ ಮತ್ತು ಈ ವಿದ್ಯಾರ್ಥಿಗಳ ಮಧ್ಯದಾಗ ಒಬ್ಬ ದಲಾಲ್ ಇರ್ತಾನ್ರಿ. ದಲಾಲ್ ಮೀನ್ಸ್ ಮಿಡಿಟರ್ಸ್. ಅವನ ಕೆಲಸ ಏನಂದ್ರೆ ಹೊರ ರಾಜ್ಯದಾಗಿಂದು ವಿದ್ಯಾರ್ಥಿಗಳಿಗೆ ತಂದು ಈ ಸಂಸ್ಥೆಗೆ ಅಟ್ಯಾಚ್ ಮಾಡ್ಬೇಕು ಅಟ್ಯಾಚ್ ಮಾಡಬೇಕು ಅಟ್ಯಾಚ್ ಮಾಡ್ಕೊಂಡು ಇಲ್ಲಿ ಅವ್ರಿಗೆ ಅಡ್ಮಿಷನ್ಸ್ ಕೊಡಿಸ್ಬೇಕು. ಇವತ್ತು ಒಂದು ಅಡ್ಮಿಷನ್ ನಾವು ಸುಮ್ಮನೆ ಕೇಳಿದ್ವಿ, ಒಂದು ವಿದ್ಯಾರ್ಥಿ ಕೇಳಿದ್ವಿ, ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕ ಒಂದೊಂದು ಸಂಸ್ಥೆದವ್ರು ಇದೆ, ಒಂದು ಎರಡು ಲಕ್ಷದ, ಒಂದು ಒಂದು ಲಕ್ಷದ ಅವ್ರವ್ರಿಗೆ ಅಡ್ಜಸ್ಟ್ಮೆಂಟಿಂಗ್ ಆದಪ್ಲೆ ದಾಖಲಾತಿಗಳು ಪಡ್ಕೋತಾರ.
ಪಡ್ಕೊಳ್ಳಿ, ಸಂಸ್ಥೆ ಅದ ಪಡ್ಕೊಳ್ಳಿ, ಅದಕ್ಕೆ ಯಾರು ಕೂಡ ಅಭ್ಯಂತರ ಇಲ್ಲ, ಅಬ್ಜೆಕ್ಷನ್ ಕೂಡ ಮಾಡ್ತಾ ಇಲ್ಲ ನಾವು. ನೀವು ಅಸ್ಸಾಂಲಿಂದ ತರ್ರಿ, ದುಬೈಲಿಂದ ಬಿ ತಂದು ಅಡ್ಮಿಷನ್ ಮಾಡ್ಕೊಂಡು ನಮಗೆ ಸಂಬಂಧ ಇಲ್ಲ. ಆದ್ರೆ ಆ ಒಂದು ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡ್ಬೇಕ್ರಿ. ಈಗ ನರ್ಸಿಂಗ್ ಕಾಲೇಜ್ ಒಂದು ಯಾವುದೋ ಸ್ಕೂಲ್ ಅದ, ಅದಕ್ಕೆ ತರಬೇತಿ ಕೊಡ್ತಕ್ಕಂಥ ಕೆಲಸ ಯಾರ ಜವಾಬ್ದಾರಿ ಇರ್ತದೆ? ಸಂಸ್ಥೆದವ್ರು ಇರ್ತದೆ. ಇಲ್ಲಿ ತರಬೇತಿ ಯಾವುದೇ ರೀತಿಯ ತರಬೇತಿ ನಡೆಯೋದಿಲ್ಲ, ಕ್ಲಾಸ್ ನಡೆಯೋದಿಲ್ಲ, ಪ್ರಾಕ್ಟಿಕಲ್ ಅಂತೂ ನಡೆಯೋದಿಲ್ಲ.
ಕ್ಲಾಸ್ ನಡೆಯಲ್ಲ. ಹ್ಮ್ ಹ್ಮ್
ಇವರು ಬೇರೆ ಬೇರೆ ಈಗ ಇನ್ಸ್ಟಿಟ್ಯೂಟ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಈಗ ನಮ್ಮಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ. ಇವ್ರು ಹೋಗಲ್ಲಿ ಕಲಿಬೇಕಲ್ಲ, ಪ್ರಾಕ್ಟೀಸ್ ಮಾಡಬೇಕಲ್ಲ. ತರಬೇತಿದಾರರು ತರಬೇ ಅಲ್ಲಿ ಪಡೆದಂಥ ತರಬೇತಿ ಅದು ಬಂದು ಆಸ್ಪತ್ರೆಯಲ್ಲಿ ಇವ್ರು ಟೀಚ್ ಮಾಡ್ಬೇಕು, ಅದು ಕೂಡ ಇಲ್ಲ. ಆದರೆ ಇವರು ನೇರವಾಗಿ ಎಕ್ಸಾಮಿನೇಷನ್ ಕೊಡ್ತಕ್ಕಂಥ ಕೆಲಸ ಬೀದರ್ನಲ್ಲಿ ನಡೆದದ. ಸುಮಾರು ವರ್ಷದಿಂದ ನಡೆದು ನಾವು ಕೂಡ ಈ ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹೋದ ವರ್ಷ ಬೋರ್ಡಿಗೆ ಲೆಟರ್ ಕೊಟ್ಟಿದ್ದೇವೆ ನಾವು, ನೀವು ಇಂಥವ್ರಿಗೆ ಕೊಡ್ರಿ, ಯಾರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರ ಅವ್ರು ಫಸ್ಟ್ ತರಬೇತಿ ತಗೋಬೇಕು, ಅಲ್ಲಿ ತರಬೇತಿ ಪಡ್ಕೊಂಡು ಇಲ್ಲಿ ಟೀಚಿಂಗ್ ತಗೋಬೇಕು, ಇಂಥ ವಿದ್ಯಾರ್ಥಿಗಳಿಗೆ ನೀವು ಹಾಲ್ ಟಿಕೆಟ್ ಇಶ್ಯೂ ಮಾಡ್ರಿ ಅಂತಕ್ಕಂಥ ಒಂದು ನಮ್ಮ ಹೋರಾಟ ಅದ. ಮತ್ತು ಇದರಿಂದ ಏನಾಗ್ಲತ್ತದ ಅಂತಂದ್ರೆ, ನೈಜವಾಗಿ ಏನು ಕಲಿತಕ್ಕಂಥ ನರ್ಸಿಂಗ್ ಕಾಲೇಜ್ನಲ್ಲಿ ಏನು ನೈಜವಾಗಿ ಏನು ಬಡ ವಿದ್ಯಾರ್ಥಿಗಳು ಕಲಿತಾ ಇದಾರ ಅಂಥವ್ರಿಗಿದು ಮಾರಕ್ಕಾಗ್ತಾ ಇದೆ. ಅವ್ರದ್ದು ಪರ್ಸೆಂಟೇಜ್ ಕರೆಕ್ಟಾಗಿ ಬರ್ತಾ ಇಲ್ಲ, ಅವ್ರು ಓದ್ಲತ್ತಾರ. ಬಟ್ ಯಾಕಂದ್ರೆ ಇಲ್ಲಿ ಪರ್ಸೆಂಟೇಜ್ ಕೂಡ ಎಲ್ಲ ಮಾತಿಲ್ಲಿ ಹೈಫೈ ಅದ ರೀ. ಈಗೇನು ಬೇರೆ ಬೇರೆ ರಾಜ್ಯದಿಂದ ಬರ್ತಾರಲ್ಲ ಅವ್ರಿಗೆಲ್ಲ ಪರ್ಸೆಂಟೇಜು ಕೊಡ್ತಾರ. ಇದು ಎಂಥ ಒಂದು ನಮ್ಮ ಜಿಲ್ಲಾ ಆಡಳಿತ ವ್ಯವಸ್ಥೆ ಅದ ಅಂತಂದ್ರ, ಇವತ್ತು ಅವ್ರು ಕೇರಳ, ಅಸ್ಸಾಮು, ಮಹಾರಾಷ್ಟ್ರದಿಂದ ಬಂದಂಥವ್ರಿಗೆ ಪಾಸ್ ಮಾಡಿ ನೀವು ಕಳಿಸ್ಲತ್ತಿರಲ್ಲ, ಅವ್ರು ಎಲ್ಲಿ ಪಾಸ್ ಆಗಿ ಡ್ಯೂಟಿ ಮಾಡ್ತಾರಲ್ಲ ಅದಕ್ಕೂ ಶಾಪ ಅದ ರೀ. ನೀವು ಎಲ್ಲಿ ಕಲ್ತೀರಂದ್ರೆ ನಾವು ಬೀದರ್ದಾಗ ಕಲ್ತೇವೆ ಅಂತ ಅಂತಾರ ಅವ್ರು. ಈ ಬೀದರ್ ಬೀದರ್ದೇ ಇರುತ್ತಲ್ಲ, ಈ ಬೀದರ್ ಸಂಸ್ಥೆ ನಮ್ಮ ಜಿಲ್ಲಾಕ್ಕೆ ಶಾಪ ಹೊಂಟದು. ತೋ ಈ ಈ ವಿಚಾರ ನಾವು ಜಿಲ್ಲಾ ಆಡಳಿತಕ್ಕೆ ಡಿ ಸಿ ಅವರಿಗೆ ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ ಅವರಿಗೆ ಮತ್ತು ಸರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಇವೆಲ್ಲ ವಿಚಾರಗಳು ನಾವು ಅವ್ರ ಗಮನದಾಗ ಈ ಲೆಟರ್ ಮುಖಾಂತರ ತಂದೀವಿ. ಹೋದ ಸರ್ತಿನೂ ತಂದೀವಿ ನಾವು, ಮೂರನೇ ತಿಂಗಳ ತಂದೀವಿ ಎರಡ್ ಸಾವಿರದ ಇಪ್ಪತ್ತೈದರಾಗ. ಅದು ಕೂಡ ಅವರು ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ ಫೆಬ್ರವರಿನಲ್ಲಿ. ಆಗಲೂ ಕೂಡ ಎಕ್ಸಾಮ್ಸ್ಗಳು ಇದ್ದಿದ್ದು. ಮತ್ತೆ ಮೊನ್ನೆ ಕೊಟ್ಟಿವಿ ನಾವು ಎರಡ್ ಸಾವಿರದ ಎಂಟರಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಆಮೇಲೆ ಈ ಒಂದು ಲೆಟರ್ ಏನಂದ್ರೆ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಟ್ವೆಂಟಿ ನೈನ್ ಇದೇ ಡಿಸೆಂಬರ್ನಲ್ಲಿ. ಈ ಡಿಸೆಂಬರ್ ಟ್ವೆಂಟಿ ನೈನ್ಗೆ ಏನು ಎಕ್ಸಾಮ್ ತಗೋತಾ ಇದ್ದೀರಿ, ಕಡ್ಡಾಯವಾಗಿ ಯಾರು ತರಬೇತಿ ತಗೋಬೇಕು, ಅವರು ಕ್ಲಾಸ್ ಅಟೆಂಡ್ ಮಾಡಬೇಕು.
ಕ್ಲಾಸ್ ಅಟೆಂಡ್ ಮಾಡಿ
ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಪ್ರಾಕ್ಟಿಕಲ್ ಆಗಿ ಅವ್ರು ಟೀಚಿಂಗ್ ಮಾಡಿ ಅವ್ರು ಏನೋ ವರದಿ ಇದ್ದರೆ ಮಾತ್ರ ಅಂತ ವಿದ್ಯಾರ್ಥಿಗಳಿಗೆ ತಾವು ಹಾಲ್ ಟಿಕೆಟ್ ಇಶ್ಯೂ ಮಾಡ್ಬೇಕು ಬೋರ್ಡ್ಲಿಂದ, ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅಟೆಂಡೆನ್ಸ್ ಕೂಡ ಇಲ್ಲ ಸರ್ ಅವ್ರದ್ದು. ಅವ್ರದ್ದು ಯಾವುದು ಯಾವುದು ಕೂಡ ಕ್ಲಾಸ್ ಅಟೆಂಡ್ ಮಾಡಿಲ್ಲ ಅವರು. ಏನ್ ಮಾಡ್ತಾ ಇಲ್ಲಲ್ಲ. ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಸರ್ಕ್ಯುಲರ್ ಅದಿದೆ, ನೀವು ಸಂಬಂಧಪಟ್ಟ ಸಂಸ್ಥೆದವರು ಸಂಬಂಧಪಟ್ಟ ಪ್ರಾಥಮಿಕ ಆರೋಗ್ಯ ಕೇಂದ್ರದಾಗ ಹೋಗಿ ಟೀಚಿಂಗ್ ಪಡಿಬೇಕು ಅಂತಿದೆ. ಅವರು ಅವರೆಲ್ಲ ಪರ್ಮಿಷನ್ ಹೆಂಗ್ ಕೊಡ್ಲತ್ತಾರ? ಆರೋಗ್ಯ ಅಧಿಕಾರಿ ಹೋಗಿ ಕೇಳ್ಬೇಕಿದು ಎಲ್ಲ. ಇವತ್ತು ಮೆಡಿಕಲ್ ಕಾಲೇಜ್ ಡೈರೆಕ್ಟರ್ ಹೋಗಿ ಕೇಳ್ಬೇಕು ಇವೆಲ್ಲ. ಇವತ್ತು ಹೆಂಗಿದೆ ನಮ್ಮ ಜಿಲ್ಲೆದಾಗ ಯಾರು ಕೂಡ ಹೇಳೋರಿಲ್ಲ. ನರ್ಸಿಂಗ್ ಕಾಲೇಜ್ ಅಂದ್ರೆ ಬರೀ ವ್ಯಾಪಾರೀಕರಣ, ಮ ಎಲ್ಲಕ್ಕೂ ಕೂಡ ನಾವು ಬ್ಲೇಮ್ ಮಾಡ್ತಿಲ್ಲ. ಅದರಲ್ಲಿ ಬಹುತೇಕ ಸಂಸ್ಥೆಗಳು ಇದು ಆಟ ಚಾಲು ಮಾಡಿದಾರೆ. ಮತ್ತೆ ಎಷ್ಟೋ ಬ ಎಷ್ಟೋ ಸಂಸ್ಥೆದಲ್ಲಿ ಕಾಲೇಜೇ ಇಲ್ಲ, ಅದ್ರಲ್ಲಿ ಬಸ್ಗಳೇ ಇಲ್ಲ.
ಅವ್ರು ಟೀಚಿಂಗ್ ಮಾಡೋ ಕ್ಲಾಸಸ್ಸೇ ಇಲ್ಲ. ಯಾವ ರೀತಿ ನೀವು ಟೀಚಿಂಗ್ ಕಲಿಸ್ಲತ್ತಿದ್ದೀರಿ? ಮತ್ತು ಇನ್ನೊಂದು ವಿಶೇಷವಾಗಿ ಹೇಳ್ತೀನಿ, ಇವತ್ತೇನು ಅಡ್ಮಿಷನ್ ಪಡ್ಕೊಳತ್ತಾರ ಅವ್ರ ಬಲ್ಲಿ ಲೆಕ್ಚರ್ಸ್ಗಳಿಲ್ಲ, ಬರೀ ಇಂಥ ನೋಟ್ಬುಕ್ ಏನು ರಿಜಿಸ್ಟರ್ ಮೇಂಟೈನ್ ಮಾಡತ್ತಾರ. ರಿಜಿಸ್ಟರ್ ಮೇಂಟೈನ್ದಾಗ ಇವ್ರು ಫಲಾಣೆ ವ್ಯಕ್ತಿ, ಇವ್ರು ಫಲಾಣೆ ವ್ಯಕ್ತಿ, ಇವ್ರು ಇದು ಕ್ಲಾಸ್ ತಗೋತಾರೆ, ಇದು ಕ್ಲಾಸ್ ತಗೋತಾರೆ, ಇಷ್ಟೇ ಅದ. ಬಟ್ ಪ್ರಾಕ್ಟಿಕಲ್ ಹೋಗಿ ಹೋಗಿ ನೋಡ್ಬೇಕು ಇವತ್ತು ನಾವು. ಯಾರು ಕೂಡ ಅಲ್ಲಿ ಟೀಚಿಂಗ್ ಮಾಡ್ತಕ್ಕಂಥ ಲೆಕ್ಚರ್ಸ್ ಇಲ್ಲ, ಲೆಕ್ಚರ್ಸ್ ಇಲ್ಲ. ಇದು ಎಷ್ಟು ದುರ್ದೈವ ನಮ್ಮ ಬೀದರ್ದು, ಎಷ್ಟು ಪರಿಸ್ಥಿತಿ ಖರಾಬ್ ಆಗ್ಯದ ಅಂದ್ಮೇಲೆ ಇಲ್ಲಿನ ಲೋಕಲ್ ಎಮ್ ಎಲ್ ಎ ಅದ್ರ ಬಗ್ಗೆ ಗಮನ ಇಲ್ಲ, ಅವ್ರದೇ ಕಾಲೇಜ್ ಇದೆ, ಅವರು ಕೂಡ ಗಮನ ಹರಿಸಲ್ಲ. ಇವತ್ತು ಉಸ್ತುವಾರಿ ಸಚಿವರು ಕೂಡ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ಇದ್ರ ಬಗ್ಗೆ ಕಠಿಣವಾದ ಕ್ರಮವನ್ನು ತಾವು ತಗೋತಾ ತಗೋದೆ ಹೋದಲ್ಲಿ ಏನ್ ಟ್ವೆಂಟಿ ನೈನ್ ಏನ್ ಎಕ್ಸಾಮಿನೇಷನ್ ಇದೆ ಅದರಲ್ಲಿ ನಾವು ವ್ಯಾಪಕವಾದಂಥ ಹೋರಾಟವನ್ನು ಮಾಡ್ತೀವಿ. ಯಾಕಂದ್ರೆ ಇದು ಭ್ರಷ್ಟಾಚಾರ ನಡೀತಾ ಇದೆ, ವ್ಯಾಪಾರೀಕರಣ ನಡೀತಾ ಇದೆ. ನಾವು ಎಲ್ಲಾ ಸಂಸ್ಥೆಗಳಿಗೆ ಮತ್ತೊಂದು ಸರ್ತಿ ಹೇಳ್ತಾ ಇದೀನಿ, ಯಾವ ಯಾವ ಕರೆಕ್ಟಾಗಿ ಸಂಸ್ಥೆ ಮಾಡ್ತಾ ಇದೀರಿ ಅವ್ರಿಗೆ ನಾವು ಯಾವುದು ಕೂಡ ಬ್ಲೇಮ್ ಮಾಡ್ತಾ ಇಲ್ಲ. ನಾವು ಏನು ಸಂಸ್ಥೆ ಹೆಸರ ಮೇಲೆ, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳ ಹೆಸರ ಮೇಲೆ ಏನು ವ್ಯಾಪಾರೀಕರಣ ಮಾಡ್ತಾ ಇದ್ದೀರಿ, ಆ ಒಂದು ವಿಚಾರ ಇಟ್ಕೊಂಡು ತಮ್ಮ ಎಗನೆಸ್ಟ್ ನಾವು ಹೋರಾಟಕ್ಕೆ ನಾವು ಇಡ್ತಾ ಇದ್ದೀವಿ. ಈ ಟ್ವೆಂಟಿ ನೈನ್ಕ ಪ್ರಾಕ್ಟಿಕಲ್ ಆಗಿ ಏನು ಅಟೆಂಡೆನ್ಸ್ ತಗೊಂಡು ಏನು ಎಕ್ಸಾಮಿನೇಷನ್ ಕೂಡಿಸ್ತೀರಿ ಅಂಥವ್ರಿಗೆ ಮಾತ್ರ ಜಿಲ್ಲಾಧಿಕಾರಿ ಅವಕಾಶಗಳು ಕೊಡಬೇಕು. ಇಲ್ಲಾಂದ್ರೆ ನಾವು ಉಗ್ರವಾದ ಒಂದು ಹೋರಾಟ ಮಾಡ್ತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಅದೇ ರೀತಿ ಮತ್ತೆ ಅದೇ ರೀತಿ ಇವತ್ತು ನೋಡ್ಬೇಕು. ಇವತ್ತು ಇವತ್ತು ಡೇಟು ನಮ್ದು ಹತ್ತಿದೆ. ಈಗ ನೋಡ್ರಿ, ಇಪ್ಪತ್ತೊಂಬತ್ತನೇ ತಾರೀಕಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ. ನಮ್ಮ ಬೀದರ್ನಲ್ಲಿ ಇರ್ತಕ್ಕಂಥ ಎಲ್ಲಾ ಲಾಡ್ಜ್ಗಳು ಎಲ್ಲ ಲಾಡ್ಜ್ಗಳು ಫುಲ್ ಆಗ್ತಾವ. ಇದ್ರ ಬಗ್ಗೆ ಡಿ ಸಿ ಗಮನ ಹರಿಸ್ಬೇಕು. ಇವತ್ತು ಯಾ ನಾ ಲಾಡ್ಜ್ ಬಗ್ಗೆ ಯಾಕೆ ನಾ ಮಾತಾಡ್ತೀನಿ ಅಂದ್ರ, ಆ ವಿದ್ಯಾರ್ಥಿಗಳು ಪಾಪ ಎಲ್ಲಿಂದ ಬರ್ತಾರ, ಅವ್ರಿಗೆ ಕಾಪಿ ಮಾಡ್ತ ಕಾಪಿ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಇವತ್ತು ನಾವು ಇನ್ನೊಂದು ಹೇಳ್ತೀವಿ, ವಿಡಿಯೋ ಕ್ಯಾಮ್ರಾ ಅರೇಂಜ್ ಮಾಡ್ತಾ ಇದ್ದಾರೆ ಅವರು ಎಲ್ಲ ಎಕ್ಸಾಮ್ ಸೆಂಟರ್ನಲ್ಲಿ. ಆ ಎಕ್ಸಾಮ್ ಸೆಂಟರ್ ವಿಡಿಯೋ ಕ್ಯಾಮ್ರಾ ಮಾಡಿ ಅದರಲ್ಲಿ ವಾಯ್ಸ್ ವಾಯ್ಸ್ ಆಫ್ ಮಾಡಿರ್ತಾರೆ. ಯಾಕೆ ಇಡ್ತೀರಪ್ಪ ನೀವು ವಾಯ್ಸ್ ಆಫ್ ಯಾಕೆ ಮಾಡ್ತೀರಿ?
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.